NAYANA BHARGAVA NEWS ಮುಖ್ಯಾಂಶಗಳು. ನೇಹಾ ಹಿರೇಮಠ ಹತ್ಯೆ ಪೂರ್ವ ನಿಯೋಜಿತ ಮರ್ಡರ್, ಸರ್ಕಾರದಿಂದ ಮುಚ್ಚಿ ಹಾಕುವ ಯತ್ನ. ಎಸ್ ಪಾಟೀಲ್ ನಡಹಳ್ಳಿ. ಭಾರತ ದೇಶವನ್ನ ಮುಸ್ಲಿಂ ರಾಷ್ಟ್ರ ಮಾಡುವುದೇ ಲವ್ ಜಿಹಾದ್ ಉದ್ದೇಶ. ಸ್ವಯಂ ಪ್ರೇರಿತ ಬಂದ್ಗೆ ಮುದ್ದೇಬಿಹಾಳ್ ಯಶಸ್ವಿ. ವಾರ್ತೆಗಳ ವಿವರ. ಹುಬ್ಬಳ್ಳಿ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹತ್ಯೆ ಹಿಂದೆ ಪ್ರೇಮ ವೈಫಲ್ಯವಿಲ್ಲ, ಇದೊಂದು ವ್ಯವಸ್ಥಿತ ಪೂರ್ವ ನಿಯೋಜಿತ ಮರ್ಡರ್ ಆಗಿದೆಯೇ? ಇದನ್ನ ಮುಚ್ಚಿ ಹಾಕುವ ಯತ್ನವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಮಂಗಳವಾರ ಮುದ್ದೇಬಿಹಾಳ ಬಜಾರ್ ವ್ಯಾಪಾರಸ್ಥರು ಹಾಗೂ ಹಿಂದೂಪರ ಸಂಘಟನೆಯಿಂದ ಪಟ್ಟಣದ ಶ್ರೀ ರಾಘವೇಂದ್ರ ಮಂಗಲ ಕಾರ್ಯಾಲಯದಲ್ಲಿ ನೇಹಾ ಹಿರೇಮಠ ಶ್ರದ್ಧಾಂಜಲಿ ಹಾಗೂ ಹಿಂದೂ ಜಾಗೃತಿ ಸಭೆ ಉದ್ದೇಶಿಸಿ ಮಾತನಾಡಿದರು. ಪ್ರೀತಿಸುವ ವ್ಯಕ್ತಿ ಕೊಲ್ಲಲು ಸಾಧ್ಯವಿಲ್ಲ, ಇದರ ಹಿಂದೆ ಲವ್ ಜಿಹಾದ್ ಇದೆ ಎಂಬ ಶಂಕೆಯನ್ನ ನೇಹಾ ಪಾಲಕರೇ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ನೇಹಾ ಹತ್ಯೆಯನ್ನ ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡಬೇಕು. ಹಂತಕ ಫಯಾಜ್ಗೆ ಆತನ ಹಿಂದಿರುವ ಸಂಘಟನೆಯವರಿಗೆ ಗಲ್ಲು ಶಿಕ್ಷೆಯನ್ನ ನೀಡಬೇಕು. ಇದು ನೇಹಾ ಕುಟುಂಬದ ಬೇಡಿಕೆ ಮಾತ್ರವಲ್ಲ, ರಾಜ್ಯದ ಜನರ ಆಗ್ರಹವಾಗಿದೆ. ಕೊಲೆ ಮಾಡಿದ ಫಯಾಜ್ಗೆ ನಾಗರಿಕ ಸಮಾಜದಲ್ಲಿ ಬದುಕುವ ಹಕ್ಕಿಲ್ಲ. ತಕ್ಷಣ ಆತನನ್ನ ಗಲ್ಲಿಗೆ ಏರಿಸಬೇಕು ಮತ್ತು ದೇಶದಲ್ಲಿ ಕಾನೂನು ವ್ಯವಸ್ಥೆ ಸುಧಾರಣೆ ಆಗಬೇಕಿದೆ ಎಂದರು. ಹಿಂದೂಗಳು ಎಷ್ಟು ಉದಾರಿ ಎಂದರೆ ಇಂತಹ ಘಟನೆ ನಡೆದಾಗಲೂ ಅದನ್ನ ಖಂಡಿಸಲು ಹಿಂಜರಿಕೆ ಹಾಕುತ್ತಾರೆ. ಮನೆಯ ಹೆಣ್ಣು ಮಕ್ಕಳಿಗೆ ಶಾಲಾ ಕಾಲೇಜು ಕಲಿಯುವ ವಿದ್ಯಾರ್ಥಿನಿಯರ ಬಗ್ಗೆ ನಿಗಾ ಇರಲಿ, ಅವರಿಗೆ ಲವ್ ಜಿಹಾದ್ ಬಗ್ಗೆ ತಿಳಿಸಬೇಕು ಮತ್ತು ಎಲ್ಲ ಹೆಣ್ಣು ಮಕ್ಕಳು ಕೇರಳ ಸ್ಟೋರಿ ಸಿನಿಮಾ ನೋಡಿ ಎಂದು ನಡಹಳ್ಳಿ ಹೇಳಿದರು. ನೇಹಾ ಕುಟುಂಬಕ್ಕೆ ಸಾಂತ್ವನ, ಧೈರ್ಯ ತುಂಬುವ ಕೆಲಸ ರಾಜ್ಯ ಸರ್ಕಾರ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಮಗಳ ಹತ್ಯೆ ವಿಷಯದಲ್ಲಿ ಬೇಜವಾಬ್ದಾರಿತನದ ಹೇಳಿಕೆಯನ್ನ ಗೃಹ ಮಂತ್ರಿ ಮತ್ತು ಸಿಎಂ ನೀಡಿದ್ದಾರೆ. ಹಂತಕನ ಮೊಬೈಲ್ನಲ್ಲಿಯ ನೇಹಾಳ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುವ ಕೆಲಸ ಪೊಲೀಸರಿಂದ ಆಗಿದೆ. ಮಳವಳ್ಳಿಯ ದಲಿತ ಮಹಿಳೆಯನ್ನ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡುವ ಯತ್ನ, ಶಹಪುರದಲ್ಲಿ ಹಿಂದೂ ಯುವಕನ ಹತ್ಯೆ, ಬೆಳಗಾವಿಯ ಜೈನ ಮುನಿ ಹತ್ಯೆ, ರಾಮೇಶ್ವರ ಕಫೆ ಬಾಂಬ್ ಸ್ಫೋಟ, ನೇಹಾ ಹತ್ಯೆ ಎಲ್ಲ ಪ್ರಕರಣಗಳಲ್ಲಿಯೂ ಹಿಂದೂಗಳ ಕೊಗ್ಗಲೆ ತೇಜೋವಧೆ ಆಗುತ್ತಿದೆ ಎಂದು ಎಸ್ ಪಾಟೀಲ್ ನಡಹಳ್ಳಿ ಕಳವಳ ವ್ಯಕ್ತಪಡಿಸಿದರು.
ಯಾಕಂದ್ರೆ ಈ ರೀತಿ ಆದಂತ ಯಾವುದೇ ಒಬ್ಬ ವ್ಯಕ್ತಿ ಪ್ರೀತಿ ಮಾಡೋದು ಈ ರೀತಿ ಕೊಲ್ಲಕ್ಕೆ ಸಾಧ್ಯ ಇಲ್ಲ. Pre ಮರ್ಡರ್ ಆಗಿರ್ತಕ್ಕಂಥದ್ದು. ಇದು ಮುಚ್ಚಾಕಕ್ಕೆ ಏನು ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ, ಇದು ತಪ್ಪು. ಯಾವುದೇ ಸರ್ಕಾರ ಇರಲಿ, ಅದನ್ನ ನಿರ್ದಾಕ್ಷಿಣ್ಯವಾಗಿ ಎಲ್ಲಾ ಆಂಗಲ್ಗಳಲ್ಲಿ ಏನೋ ಅದನ್ನ ನೀವು ತನಿಖೆ ಮಾಡಿ. ಇಡೀ ಕರ್ನಾಟಕ ರಾಜ್ಯದ ಜನರ ಒತ್ತಡ ಬಂದಾಗ ಈ ಸರ್ಕಾರ ಒಂದು ಹಂತಕ್ಕೆ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಒಂದು ಸ್ಪೆಷಲ್ ಕೋರ್ಟ್ ಮಾಡ್ತೇವೆ ಮತ್ತು ಶೀಘ್ರವಾಗಿ CID ಕೊಟ್ಟಿದ್ದಾರೆ, ಸ್ಪೆಷಲ್ ಕೋರ್ಟ್ ಮಾಡಿ ಆ ಕೋರ್ಟ್ನಲ್ಲಿ ಸ್ಪೀಡ್ ಟ್ರಯಲ್ ಮಾಡಿಬಿಟ್ಟು ಅವನಿಗೆ ಶಿಕ್ಷೆ ಕೊಡ್ತೇವೆ ಅಂತಕ್ಕಂಥದ್ದು ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾರದೇ ಮನೇಲಾಗಲಿ, ಬಹುಶಃ ಅವ್ರ ತಂದೆ ತಾಯಿಗೆ ಎಷ್ಟು ನೋವಾಗಿದೆಯೋ ಅಷ್ಟೇ ನೋವು ನಿಮ್ಗೆಲ್ರಿಗೂ ಆಗಿದೆ, ನನಗಾಗಿದೆ ಅಂತ ನಾನು ಯಾರು ಕೂಡ ಈ ರೀತಿಯಾದಂಥ ಘಟನೆಗಳು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ಅನೇಕ ಜನ ನಾಯಕರುಗಳು, ಪ್ರಹ್ಲಾದ್ ಜೋಶಿ ಅವರು ಪಾರ್ಲಿಮೆಂಟ್ ಸಚಿವರು ಇರ್ಬೋದು, ಬಿಜೆಪಿ ಇರ್ಬೋದು, ಪ್ರಶ್ನೆ ಬೇರೆ, ಪಕ್ಷ ಯಾವುದೇ ಇರಲಿ, ಅವರಷ್ಟೇ ಅಲ್ಲ, ಅವ್ರ ತಂದೆ ಕೂಡ ಹೇಳಿದ್ದಾರೆ ಏನಂತ, ಇದು ನನಗೆ ಸಂಶಯ ಇದೆ, ಈ ರೀತಿ ಕೊಲೆ ಮಾಡಬೇಕಾದ್ರೆ ಇದರಿಂದ ವ್ಯವಸ್ಥಿತವಾದಂತ ಒಂದು ಸಂಘಟನೆ ಇದೆ, ಯಾವುದು ಅಂತ ಹೊರಗೆ ಬರ್ಬೇಕು, ಇದೊಂದು ಲವ್ ಜಿಹಾದ್ ಅಂತಕ್ಕಂಥದ್ದು ಏನು ಸಂಘಟನೆ ಕೆಲಸ ಮಾಡ್ತಾ ಇದೆ, ಅದರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಸ್ವತಃ ಅವ್ರ ತಂದೆ ತಾಯಿ ಹೇಳ್ತಾ ಇದ್ದಾರೆ. ತಂದೆ ತಾಯಿ ಹೇಳಿದ್ಮೇಲೆ ಆಯ್ತಲ್ವಾ, ಬೇರೆಯವರು ಬಿಟ್ಬಿಡಿ, ಬೇರೆ ಯಾರು ನಾವು ಹೇಳ್ತೀವಿ, ಇನ್ನೊಬ್ರು ಹೇಳ್ತಾರೆ, ರಾಜಕಾರಣಕ್ಕೆ ಹೇಳ್ತಾರೆ ಅಂತ ಅನ್ಕೊಳ್ಳೋಣ. ಆದ್ರೆ ಅವ್ರ ತಂದೆ ತಾಯಿ ಹೇಳಿದ್ಮೇಲೆ, ಅವ್ರ ತಂದೆ ಯಾರು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್, ಅವ್ರು ಹೇಳಿದ್ಮೇಲೆ ನೀವು ತನಿಖೆ ಮಾಡ್ಬೇಕಲ್ವಾ, ಏನ್ ಗಂಟೆ ಹೋಗುತ್ತೆ ನಿಮ್ದು ತನಿಖೆ? ಈ ನಾಗರಿಕ ಸಮಾಜ ಯಾವುದೇ ವ್ಯಕ್ತಿ ಕೇಳ್ರಿ, ಆ ಕೊಲೆ ಮಾಡಿದಂತ ಆ ದುಷ್ಟ ವ್ಯಕ್ತಿ ಈ ಭೂಮಿ ಮೇಲೆ ಬದುಕಲಿಕ್ಕೆ, ಒಂದು ಕ್ಷಣ ಬದುಕಲಿಕ್ಕೆ ಬಹುಶಃ ಅವನಿಗೆ ಯಾವುದೇ ರೀತಿಯಾದಂತಹ ಅಧಿಕಾರ ಇಲ್ಲ. ನಾಗರಿಕ ಸಮಾಜದಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ. ಇದಕ್ಕೆ ನಾವು 3 ವರ್ಷ 4 ವರ್ಷ ಟ್ರಯಲ್ ಮಾಡ್ಕೊಂಡು ಕೂತ್ಕೊಳ್ಳೋ ಪ್ರಯೋಜನ ಇಲ್ಲ. ಇಸ್ರೇಲ್ನಲ್ಲಿ ಈ ಭಯೋತ್ಪಾದಕರು ಬಾಂಬ್ ಹಾಕ್ತಾರೆ. ಆ ಭಯೋತ್ಪಾದಕರು ಬಾಂಬ್ ಹಾಕಿದ್ರೆ ಮುಂಚೆನೆ ಬಾಂಬ್ ಹಾಕಿ ಸಿಕ್ಕರು ಅಂತ ತಿಳ್ಕೊಳ್ಳಿ, ಸಂಜೆಗೆ ಅವ್ರು ಗಲ್ಲಿಗೇರಿಸ್ಬಿಡ್ತಾರೆ. ನಮ್ಮ ದೇಶದಲ್ಲಿ ನಮ್ಮ ಕಾನೂನು ವ್ಯವಸ್ಥೆಗಳು ಸುಧಾರಣೆ ಆಗ್ಬೇಕಾಗಿದೆ. ಇನ್ನು ಈ ಪರಿಸ್ಥಿತಿ ಇವತ್ತು ನಮಗೆ ನಿರ್ಮಾಣ ಆಗಿರ್ತಕ್ಕಂಥ ಇದೆ. ಇನ್ನೊಬ್ಬ ದಲಿತ ಸಮುದಾಯದ ಹೆಣ್ಮಗಳು ಅವಳ ಮದುವೆ ಆಗಿದೆ, ಅದೇ ಮುನವಳ್ಳಿ, ಬೆಳಗಾವದ ಜಿಲ್ಲೆಯ ಮುನವಳ್ಳಿ ಊರಿನ ಇನ್ನೊಬ್ಬ ಹಿಂದೂ ಹೆಣ್ಮಗಳನ್ನ ಕನ್ವರ್ಟ್ ಮಾಡಕ್ ಪ್ರಯತ್ನ ಮಾಡಿದ್ದನ್ನ ಈಗ FIR ಆಗಿದೆ, 6 ಜನರಿಗೆ FIR ಆಗಿದೆ. ನಿನ್ನೆ ಶಾಪುರದಲ್ಲಿ ಕಗ್ಗೊಲೆ ಆಗಿದೆ, ಒಂದು ಹಿಂದೂ ಹುಡುಗರು ಕೊಲೆ ಆಗಿದೆ.
ಯಾದಗಿರಿ.
ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಬೆಳಗಾವಿಯಲ್ಲಿ ಜೈನ ಮುನಿ ಕೊಲೆ ಆಗ್ತದೆ. ಸುಮ್ಮನೆ ಯೋಚನೆ ಮಾಡಿದ್ರೆ ಯಾರು ಎಲ್ಲರೂ ಎಲ್ಲ ಹಿಂದೂಗಳೇ, ಬೇರೆಯವ್ರು ಯಾಕೆ ಆಗ್ತಾ ಇಲ್ಲ?
ಆಗ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆಗ್ಬಾರ್ದು, ಯಾರು ಕೊಲೆ ಮಾಡಬಾರ್ದು. ಯಾಕೆ ಆಗ್ತಾ ಇಲ್ಲ? ಈ ಪ್ರಶ್ನೆನ ನಾವೆಲ್ಲರೂ ಕೂಡ ಇವತ್ತು ಯೋಚನೆ ಮಾಡಬೇಕು. ಇಲ್ಲ ಅಂತ ಹೇಳ್ತಾರೆ, 100ಕ್ಕೆ 100 ಇದು ನಡೀತಾ ಇದೆ. ಇದ್ರ ಬಗ್ಗೆ ನಮ್ಮ ಹಿಂದೂ ಸಮಾಜದ ತಂದೆ ತಾಯಿಗಳು ನಾವು ಎಚ್ಚರ ವಹಿಸದೆ ಹೋದ್ರೆ, ಯಾಕಂದ್ರೆ ಇವತ್ತೆಲ್ಲ ಮೊಬೈಲ್ ಮೀಡಿಯಾ ಬಂದ್ಬಿಟ್ಟಿದೆ, ಬ್ಲ್ಯಾಕ್ ಮೇಲಿಂಗ್. ಯಾಕಂದ್ರೆ ಅವ್ರು ಹೈಸ್ಕೂಲಲ್ಲಿ ಓದ್ತಕ್ಕಂಥ ಹುಡುಗರು, ಗಂಡು ಮಕ್ಕಳು ಸ್ವಲ್ಪ ವಯಸ್ಸಿಗೆ ಬಂದ ತಕ್ಷಣ, ಮ್ಯಾಚುರಿಟಿ ಆದ ತಕ್ಷಣ ಪಾಪ ಮಕ್ಕಳ ಮನಸ್ಸು ದೇವರಂತದ್ದು, ಮುಗ್ದು ಮನಸ್ಸಿರುತ್ತೆ, ಅವ್ರಿಗೇನು ಗೊತ್ತಿರಲ್ಲ. ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ 8, 8ನೇ, 10ನೇ, PUC ಓದ್ಬೇಕಾದ್ರೆ ಏನ್ ಗೊತ್ತಾಗುತ್ತೆ ಅವ್ರಿಗೆ? ಏನೂ ಗೊತ್ತಿರಲ್ಲ, ಅವ್ರಿಗೆ ಏನೂ ಗೊತ್ತಿಲ್ಲ. ಎಲ್ಲರೂ ನಮ್ಮವ್ರು, ಎಲ್ಲರ ಜೊತೆ ಆಟ ಆಡ್ತಾರೆ, ಎಲ್ಲರ ಜೊತೆ ಪ್ರೀತಿಯಿಂದ ಓಡಾಡ್ತಿರ್ತಾರೆ. ಅದನ್ನೇ 18 ವರ್ಷ ಆಗ್ತಿದ್ದಂಗೆ 18 ವರ್ಷ ತನಕ ಕಾಯ್ತಾರೆ. ನಿನ್ನೆ ಒಂದು ಗುಜರಾತಿನ IPS officer, lady IPS officer, ಅವಳು ಟೋಟಲ್ ಈ ರೀತಿ ಇಂಡಿಯಾದಲ್ಲಿ ಏನೇನು ನಡೀತಾ ಇದೆ, ಹೇಗೆ ನಡೀತಾ ಇದೆ ಅನ್ನೋದನ್ನ ಇಡೀ ದೇಶಕ್ಕೆ ಅವೇರ್ನೆಸ್ ಮಾಡತಕ್ಕಂಥ ವಿಡಿಯೋಗಳನ್ನ ಮಾಡಿ ಇಲಾಖೆ ವತಿಯಿಂದಲೇ ಬಿಟ್ಟಿದ್ದಾರೆ. ನನ್ಗೊತ್ತು ಅದು ವಿಡಿಯೋ ಬಂದಿದೆ, ನಾನು ನೋಡ್ತಾ ಇದ್ದೆ. IPS officer ಯಾವ ರೀತಿ ವ್ಯವಸ್ಥಿತವಾಗಿ ಅದನ್ನ ಮಾಡ್ತಾರೆ ಅಂತ ನೋಡಿ. ಅದನ್ನ ಮಾಡಿದಾಗ ನೀವು ಕೇರಳ ಸ್ಟೋರೀಸ್ ಅಂತ ಒಂದು ಸಿನಿಮಾ ಬಂದಿದೆ, ನೀವು ನೋಡಿ ಸಾಧ್ಯ ಆದ್ರೆ. ಹೆಣ್ಮಕ್ಳು ದಯಮಾಡಿ ನೋಡಿ. ಹಾಗಂತ ನಾವು ಯಾರ ಮೇಲೆ ಆರೋಪ ಮಾಡ್ತೀವಿ ಅಂತ ತಿಳ್ಕೊಬೇಡಿ. ಇದೊಂದು ಬಹಳ ನಮ್ ಬಹಳ ಉದಾರಿಗಳಿದೀವಿ ನಾವು ಹಿಂದೂಗಳು. ಎಷ್ಟು ಉದಾರಿಗಳಿದೀವಿ ಅಂದ್ರೆ ಏನಾದ್ರು ಹಿಂಗ್ ಆಗೈತೆ ಅಂತ ಹೇಳಾಕ್ನು ಅವನ್ ನೋಡ್ರಿ ಸುಳ್ಳು ಸುಳ್ಳು ಹೇಳತ್ತಾನ. ಆಗ್ಲೇ ಚಾಲು, ನಮ್ಮಲ್ಲೇ ಚಾಲು ಆಗಿರ್ತದೆ. ನೀವು ನಂಬ್ರಿ ಅಂತ ಹೇಳೋದಿಲ್ಲ. ಒಂದ್ಸಾರಿ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸ್ಬೇಡ್ರಿ, ಒಂದ್ಸಾರಿ ಪರೀಕ್ಷೆ ಮಾಡ್ರಿ, ಏನ್ ನಡೆದಿದೆ ಸಮಾಜದಲ್ಲಿ, ಸುತ್ತಮುತ್ತ ಏನ್ ನಡೀತಿದೆ ಅನ್ನೋದ್ರ ಬಗ್ಗೆ. ನೀವು ಯಾವುದೇ ಪಕ್ಷಕ್ಕೆ ಯಾವುದೇ ಇದಕ್ಕೆ ಬೆಂಬಲ ಕೊಡಿ ಪ್ರಶ್ನೆ ಬೇರೆ, ಡೆಮೋಕ್ರೆಟಿಕ್ ಸಿಸ್ಟಮ್. ಆದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು, ಗಮನಿಸಬೇಕಾಗಿರ್ತಕ್ಕಂಥ ಬಹಳ ಇಂಪಾರ್ಟೆಂಟ್. ನೋಡಿ, ಅದೇ ಊರಲ್ಲಿ ಇನ್ನೊಬ್ಬ ಹೆಣ್ಣು ಅಂಗಡಿ ಮಾಡ್ಕೊಂಡಿದ್ದಾಳೆ ಗಂಡನ ಜೊತೆಗೆ, ಅವಳನ್ನ ಪುಸಲಾಯಿಸ್ತಾರೆ ಆರಿಫ್ ಅಂತಕ್ಕಂಥ ವ್ಯಕ್ತಿ. ಪುಸಲಾಯಿಸಿ ಅವಳಿಗೆ ನೌಕರಿ ಕೊಡಿಸ್ತೀನಿ ಅಂತ ಹೇಳಿ ಪುಸಲಾಯಿಸಿ ಅವಳನ್ನ ಆ ಒಂದು ವಿಡಿಯೋ ಮಾಡ್ತಾರೆ. ಅವರೆಲ್ಲ ಪ್ರೈವೇಟ್ ಪಾರ್ಟ್ಸ್ ಎಲ್ಲ ವಿಡಿಯೋ ಮಾಡಿ ಅದನ್ನ ಇಟ್ಕೊಂಡು ನೀನು ಕನ್ವರ್ಟ್ ಆಗು, ಇಲ್ಲದೆ ಹೋದ್ರೆ ನಾನು ನಿನ್ ಗಂಡಕ್ಕೆ ತೋರಿಸ್ತೀನಿ. ಅದು ಪಾಪ ಅವಳಿಗೆ ನಿನ್ನೆ ನೇಹಾ ಅವ್ರು ಕೊಲೆ ಆದ್ಮೇಲೆ ಅವಳಿಗೆ ಧೈರ್ಯ ಬಂದಿದೆ. ಇಮಿಡಿಯೇಟ್ ಆಗಿ ಗಂಡನಿಗೆ ಹೇಳಿದ್ದಾರೆ, ಹೀಗೆಲ್ಲ ಆಗಿದೆ ನನಗೆ ಅಂತ. ಅವಾಗ ಅವ್ನು ಹೋಗಿ FIR file ಮಾಡಿದ್ರೆ 6 ಜನನ ಇವತ್ತು FIR ಆಗಿದೆ. ಶಾಪುರಲ್ಲಿ ಆ ಒಬ್ಬ ಯುವಕನನ್ನು ಕೊಲೆ ಮಾಡಿ ಮುಚ್ಚಿಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಪೊಲೀಸ್ನವರು FIR ಮಾಡಿಲ್ಲ. ಯಾಕಂದ್ರೆ ಈ ಘಟನೆ ಆದ್ಮೇಲೆ ಇಡೀ ರಾಜ್ಯ ತುಂಬ ನಡೀತಾ ಇದೆ, ಇನ್ನು ಇದೊಂದು ಅನಾಹುತ ಆಗುತ್ತೆ ಅಂತ ಹೇಳಿ ಅದನ್ನು ಮುಚ್ಚಿಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ರಾಮೇಶ್ವರಂ ಕೆಫೆಲಾದಂತಹ ಬ್ಲಾಸ್ಟ್ ಅಲ್ಲಿ ನಾನು ಅವತ್ತು ಮೀಡಿಯಾದಲ್ಲಿದ್ದೆ, ಪ್ರತಿದಿನ TV ಮುಂದೆ ಇರ್ತೀನಿ, ನೀವೆಲ್ಲ ನೋಡಿದ್ರಿ. ಅವತ್ತು ನಾನು ಮೀಡಿಯಾದಲ್ಲಿ ಸ್ಪಷ್ಟವಾಗಿದೆ, ಇದು 100% ಭಯೋತ್ಪಾದಕರ ಕೃತ್ಯ, ಇದು ವ್ಯವಸ್ಥಿತವಾಗಿ. ಅವಾಗ ಈ ಸರ್ಕಾರದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿ ಹೇಳಿಕೆ ಕೊಟ್ಟರು, ಆ ರಾಮೇಶ್ವರ ಕೊಲೆ ಹೋಟೆಲ್ ಅವ್ರಿಗೆ ಇನ್ನೊಂದು ಹೋಟೆಲ್ ಅವ್ರಿಗೆ ವೈರತ್ವ ಐತಿ, ಅದಕ್ಕೆ ಆ ಬಾಂಬ್ ಹಾಕಿದ್ರು. ಮಾಡಿದ್ದೇನು ಗೊತ್ತೇನ್ರಿ? ಅವ್ರ ಆಧಾರ್ ಕಾರ್ಡ್ ಹಿಂದೂಗಳ ಹೆಸರು, ಇಮ್ಯಾಜಿನ್ ಮಾಡಿ ನೀವು, ಹಿಂದೂಗಳ ಹೆಸರೆಲ್ಲ ಹಿಂದೂಗಳದ, ಆಧಾರ್ ಕಾರ್ಡು ಅದ, ಫೋಟೋ ಎಲ್ಲ ಅಟ್ಯಾಚ್ ಮಾಡಿ ಡೂಪ್ಲಿಕೇಟ್ ಎಲ್ಲ ಡಾಕ್ಯುಮೆಂಟ್ ತಯಾರು ಮಾಡಿ ಇಲ್ಲಿ ಪಶ್ಚಿಮ ಬಂಗಾಳಕ್ಕೆ ಹೋಗಿ 60 ಕಿಲೋಮೀಟರ್ ವೆಸ್ಟ್ ಫಯಾಜ್ ಜೊತೆಗೆ ಯಾವ ಸಂಘಟನೆ ಆಗಿರಲಿ, ಆ ಸಂಘಟನೆ ಇದೆ, ಅವರೆಲ್ಲರಿಗೂ ಕೂಡ ಅತ್ಯಂತ ಉಗ್ರವಾದಂತಹ ಗಲ್ಲು ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಆ ಕುಟುಂಬದವರು ಬೇಡಿಕೆ ಆಗಿದೆ, ನಮ್ಮೆಲ್ಲರ ಕನ್ನಡಿಗರ ಬೇಡಿಕೆನೂ ಅದೇ ಆಗಿದೆ. ಅವಳ ಜೀವ ಹೋಗಿದೆ, ಈಗ ತಗೊಂಡ್ಬಂದು ಕೊಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಏನ್ ಮಾಡ್ಬೋದಾಗಿತ್ತು ಅಬ್ಬಬ್ಬ ಅಂದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ತಕ್ಷಣ ಅಲ್ಲಿದ್ದವ್ರು ಲೋಕಲ್ MLAಗಳು ಎಲ್ಲರೂ ಹೋಗಿದ್ದಾರೆ. ಹೋಗಿ ಅವರು ಪಾಪ ಅವರಿಗೆ ಸಾಂತ್ವನ ಹೇಳಿದ್ದಾರೆ. ತಕ್ಷಣ ಅಲ್ಲಿರ್ತಕ್ಕಂಥ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಇರ್ತಕ್ಕಂಥ ಹುಡುಗರು ಅವಳ ಹಾಸ್ಪಿಟಲ್ಗೆ ತಗೊಂಡೋಗಿದ್ದಾರೆ. ಅವನು ಹಿಡಿದು ಕೊಟ್ಟಿರೋರು ಅಲ್ಲಿರ್ತಕ್ಕಂಥ ಕಾಲೇಜ್ ಹುಡುಗರೇ, ಅಲ್ಲಿ ಹಿಡಿದು ಕೊಟ್ಟಿರ್ತಕ್ಕಂಥದ್ದು ಕಾಲೇಜ್ ಹುಡುಗರೇ. ನೆಕ್ಸ್ಟ್ ಡೇ ನೋಡಿ ಸಮಾಜದಲ್ಲಿ ಏನಾಗ್ತದೆ ಅಂತಕ್ಕಂಥ, ನಾನು ಯಾರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಅನ್ಯತಕ್ಕಂಥ ಕೆಲ ಅಂಶಗಳನ್ನ ನಾನು ಮುಂದೆ ಹೇಳಲಿಕ್ಕೆ ಹೋಗ್ತೀನಿ. ನೀವು ನೋಡಿದ್ರಿ, ನಾವು ನೋಡಿದ್ವಿ. ನಾನು ನೆಕ್ಸ್ಟ್ ಡೇ ಏನಾಗ್ತದೆ ಅಂತ ನೋಡ್ತಾ ಇರ್ತೀವಿ ನಾವು. ನೆಕ್ಸ್ಟ್ ಡೇ ನಾವು ನಿರೀಕ್ಷೆ ಮಾಡಿದ್ವಿ ಹೋಮ್ ಮಿನಿಸ್ಟರ್ ಅವ್ರ ಮನೆಗೆ ಬರ್ಬೋದಾಗಿತ್ತು. ಆಸ್ ಎ ಹೋಮ್ ಮಿನಿಸ್ಟರ್ ಹೋಗ್ಲಿ, ಪೊಲೀಸ್ IGP DGP ಅವ್ರ ಮನೆಗೆ ಬಂದು ಯಾಕಾಯ್ತು, ಹೇಗಾಯ್ತು, ಏನ್ ಕಾರಣ ಅಂತ ಅವ್ರ ತಂದೆ ತಾಯಿ ಹತ್ರ ವಿಚಾರ ಮಾಡ್ಬೋದಾಗಿತ್ತು. ಅದು ಮಾಡಲಿಲ್ಲ. ತಕ್ಷಣ ಏನ್ ಮಾಡಿದ್ರು ಅಂದ್ರೆ, ಅವನ ಏನು ಅಲ್ಲಿ ಕಾಲೇಜ್ ಹುಡುಗರು ಹಿಡಿದು ಕೊಟ್ಟರು, ಅವ್ನು ಹಿಡ್ಕೊಂಡು ಹೋಗಿ ಅವ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡೋ ಮೊಬೈಲ್ ಇಸ್ಕೊಂಡ್ರು ಪೊಲೀಸರು. ಅವನ ಜೈಲಿಗೆ ಕಳಿಸ್ಬಿಟ್ರು. ಜೈಲಿಗೆ ಕಳಿಸಿ ಅವನ ಕುಟುಂಬಕ್ಕೆ ಅವ್ರ ಮನೆಗೆ ಪೊಲೀಸ್ ರಕ್ಷಣೆ ಕೊಟ್ಟಿದ್ದಾರೆ. ಅದನ್ನ ಕೊಡೋದು ತಪ್ಪು ಅಂತ ನಾನು ಹೇಳಲ್ಲ, ಬೇರೆ ಬೇರೆ ಕಾರಣ ಕೊಟ್ಟಿರ್ತಾರೆ. ಆದ್ರೆ ಆ ಏನ್ ಮೊಬೈಲ್ ಇದ್ವಲ್ಲ, ಆ ಮೊಬೈಲ್ನಾಗಿರೋ ಫೋಟೋಗಳನ್ನ ಮೀಡಿಯಾಕ್ಕೆ ಬಿಡುಗಡೆ ಮಾಡ್ತಾರೆ. ಯಾರು? ಪೊಲೀಸ್ನವರು. ಅಲ್ಲಿರೋ ಲೇಡಿ ಪೊಲೀಸ್ ಕಮಿಷನರು ಮತ್ತು ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ಸ್ಗಳು ಸೇರಿ ಆ ಪೊಲೀಸ್ ಡಿಪಾರ್ಟ್ಮೆಂಟ್ನವರೇ ಆ ಏನು ಆ ಹುಡುಗಿ ಹುಡುಗ ಇಬ್ಬರು ಓದುವಂತ ಕಾಲೇಜ್ ಸಂದರ್ಭದಲ್ಲಿ ಕೆಲವು ಗ್ಯಾದರಿಂಗ್ ಅದು ಇದು ಮಾಡಿದಾಗ ಸಹಜವಾಗಿ ಎಲ್ಲ ಹುಡುಗರು ಇವಾಗೆಲ್ಲ ಜೊತೆ ಫೋಟೋ ತೆಗೆಸ್ಕೊಳ್ತಕ್ಕಂಥ ಸಹಜ ಇದೆಯಲ್ಲ ಈಗ ಬಂದ್ಮೇಲೆ, ಅದಕ್ಕೆ ಬಣ್ಣ ಕಟ್ಟಿ ಆ ಫೋಟೋಗಳನ್ನ ಬಿಡುಗಡೆ ಮಾಡ್ತಾರೆ ಎಲ್ಲ ಮೀಡಿಯಾಗಳಲ್ಲಿ. ಬಿಡುಗಡೆ ಮಾಡೋದ್ರ ಜೊತೆಗೆ ಹೋಮ್ ಮಿನಿಸ್ಟರ್ ಯಾವಾಗ ಬಿಡುಗಡೆ ಆಗ್ತದೆ, ಬಿಡುಗಡೆ ಆಗಿ ಅರ್ಧ ಗಂಟೆನಲ್ಲೇ ನೋಡಿ, ನಾವು ಫೋಟೋ ಬಿಡುಗಡೆ ಆಗಿ ಬೆಳಗ್ಗೆ 9-9:30 ಮೀಡಿಯಾದಲ್ಲಿ ಬರೋದು ಸ್ಟಾರ್ಟ್ ಆಯ್ತು. ಅರ್ಧ ಗಂಟೆನಲ್ಲೇ ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲ ಇಲ್ಲ ಅವರಿಬ್ರು ಎಲ್ಲ ಪ್ರೀತಿ ಇತ್ತಂತೆ, ಅದಕ್ಕೆ ಅವ್ರು ನಿರಾಕರಿಸಿದ್ದು, ಅವ್ರು ಬೇರೆಯವ್ರ ಮದುವೆ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅವನು ಈ ರೀತಿ ಚುಚ್ಚಿ ಕೊಲೆ ಮಾಡಿದ್ದಾನೆ ಅಂತ ಹೋಮ್ ಮಿನಿಸ್ಟರ್ ಡಿಸಿಷನ್ ಕೊಟ್ಬಿಡ್ತಾರೆ. ಹೋಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಹೇಳಿಕೆ ಕೊಡ್ತಾರೆ, ಅದು ವೈಯಕ್ತಿಕ ಕಾರಣಕ್ಕಾಗಿದ್ದು.
ನಮಗೆ ಅದು ನೋವಾಗಿರ್ತಕ್ಕಂಥ ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಆ ಪಕ್ಷನ ಕಟ್ಟಲಿಕ್ಕೆ ಪಾಪ ಹಗಲಿರುಳು ಅಲ್ಲಿ ಕೆಲಸ ಮಾಡಿದ್ದಾರೆ. ಚುನಾವಣೆಯಲ್ಲಿ ಅವರು ಕೂಡ ಇದ್ದಾರೆ ಜೊತೆಗೆ, ಪ್ರಸಾದ್ ಅಬ್ಬಯ್ಯ ಕಾಂಗ್ರೆಸ್ MLA ಜೊತೆಗೆ. ಅವ್ರ ಮನೆ ತಕ್ಷಣ ಬಂದು ಒಂದು ಸಾಂತ್ವನ ಹೇಳಿ, ಕೊಲೆ ಮಾಡಿದಂತಹ ದುರುಳ ಅತ್ಯಂತ ಕ್ರೂರವಾಗಿ ಕೊಂದಿದ್ದಾನೆ, ಬೇರೆ ಬೇರೆಯವರು ಬೇರೆ ಬೇರೆ ಆಂಗಲಲ್ಲಿ ಸಂಶಯ ವ್ಯಕ್ತಪಡಿಸಿದ್ದಾರೆ, ಅದೆಲ್ಲಾ ಆಂಗಲ್ಗಳು ಸೇರಿ ತಕ್ಷಣ ತನಿಖೆಯನ್ನು ಪ್ರಾರಂಭ ಮಾಡ್ತೀವಿ, ಶೀಘ್ರದಲ್ಲಿ ತನಿಖೆ ಮಾಡಿ ಅವ್ರಿಗೆ ಗಲ್ಲು ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿ ಗೃಹಮಂತ್ರಿ ಹೇಳಿದ್ರು. ಇಡೀ ಕರ್ನಾಟಕದ ಜನ ಖುಷಿ ಪಟ್ಟಿದ್ರು, ಹೇಳಿಲ್ಲ ಅವರು. ಇದು ಬಹಳ ನೋವಿನಿಂದ ಹೇಳ್ತಕ್ಕಂಥ ಇಂಥ ಘಟನೆಗಳು ಕರ್ನಾಟಕದಲ್ಲಿ ಆಗಾಗ ನಡೀತಾ ಇದೆ.
ವಿಶ್ವ ಹಿಂದೂ ಪರಿಷತ್ನ ಉತ್ತರ ಕರ್ನಾಟಕ ಪ್ರಾಂತ ಮಠ ಮಂದಿರಗಳ ಪ್ರಮುಖ ಶ್ರೀಮಂತ್ ದುದಗಿ ಮಾತನಾಡಿ, ದೇಶದಲ್ಲಿ ಹಿಂದೂಗಳ ಸಂಖ್ಯೆ ಬಹಳವಿದ್ದರೂ ನಿದ್ರಾವಸ್ಥೆಯಲ್ಲಿದೆ. ಹಿಂದೂಗಳೆಲ್ಲ ಈಗಲಾದರೂ ಜಾಗೃತವಾಗಬೇಕು. ಹಿಂದುತ್ವಕ್ಕಾಗಿ ಹೋರಾಡುತ್ತಿರುವ RSS Hindu ಸಂಘಟನೆಗಳು ಇರದಿದ್ದರೆ ಈ ದೇಶ ಮುಸ್ಲಿಂ ರಾಷ್ಟ್ರವಾಗುತ್ತಿತ್ತು. ಬಹುಸಂಖ್ಯಾತ ಹಿಂದೂಗಳ ನಿರ್ಲಕ್ಷ್ಯವೇ ಅವರ ಅವನತಿಗೆ ದಾರಿಯಾಗುತ್ತಿದೆ. ಲವ್ ಜಿಹಾದ್ ನಂತರ ಇತ್ತೀಚಿನ ದಿನಗಳಲ್ಲಿ ಲ್ಯಾಂಡ್ ಜಿಹಾದ್ ಚಾಲೂ ಆಗಿದೆ. ಲವ್ ಜಿಹಾದ್ಗೆ ವ್ಯವಸ್ಥಿತ ಹಿನ್ನೆಲೆ ಇದೆ. ಈ ದೇಶವನ್ನು ಇಸ್ಲಾಂ ರಾಷ್ಟ್ರ ಮಾಡುವುದೇ ಅವರ ಉದ್ದೇಶ. ಹಿಂದೂ ಹುಡುಗಿಯರೇ ಅವರ ಟಾರ್ಗೆಟ್. ಮಸೀದಿಯ ಮೂಲಕ ಇಂಥವರಿಗೆ ದುಡ್ಡು ಹೋಗುತ್ತೆ. ಮುಸ್ಲಿಂ ಹುಡುಗಿಯರನ್ನ ಹಿಂದೂ ಹುಡುಗಿಯರೊಂದಿಗೆ ಗೆಳೆತನಕ್ಕೆ ಹಚ್ಚುತ್ತಾರೆ. ಪೊಲೀಸರಿಗೆ ಈ ವಿಷಯ ಎಲ್ಲ ತಿಳಿದಿರುತ್ತದೆ. ಆದರೆ ಭ್ರಷ್ಟ ರಾಜಕಾರಣಿಗಳಿಂದಾಗಿ ಸುಮ್ಮನಿರುತ್ತಾರೆ. ಯಾವುದೇ ಪಕ್ಷದಲ್ಲಿರಿ, ಆದರೆ ಹಿಂದೂ ಧರ್ಮ ಬಿಟ್ಟು ಹೋಗಬೇಡಿ. ಹಿಂದೂಗಳಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು. ನಮ್ಮ ಉದಾರ ಮನೋಭಾವವೇ ನಮಗೆ ಮುಳುವಾಗುತ್ತಿದೆ. ವ್ಯವಸ್ಥೆಯಲ್ಲಿ ಏನು ನಡೆಯುತ್ತಿದೆ ಅನ್ನೋದನ್ನ ತಿಳಿದುಕೊಳ್ಳಬೇಕು ಎಂದರು.
ನನ್ನ ಮಗಳು, ನನ್ನ ತಂಗಿ, ನನ್ನ ಅಕ್ಕ ಇವತ್ತು ಮುಂಜಾನೆ ಹೋಗಿ ಸಂಜೆಗೆ ಬರ್ತಾಳೆ ಅನ್ನೋ ಪರಿಸ್ಥಿತಿ ಇದ್ದಾರೆ. ಸ್ವತಂತ್ರ ಬಂದು ಇವತ್ತು 70 80 ವರ್ಷ ಸಮೀಪ ಬರ್ತಾ ಇದೆ. ಆದರೂ ಇನ್ನೂ ನಮ್ಮ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡ್ತಾ ಇದೆ. ಇವತ್ತು ಹಿಂದೂಗಳು ಸುಮಾರು 80% ಇದ್ದು ಏನು ಉಪಯೋಗ? ಇವತ್ತು ಮುಸಲ್ಮಾನರು 20% ಇದ್ದರು ಎಷ್ಟು ಜಾಗೃತಿ ಇದ್ದಾರೆ ಅಂದ್ರೆ ಬಹಳ ಫಾಸ್ಟ್ ಇದ್ದಾರೆ. ನಾವು ಕುಂಭ ಬೆಳೆ ಇದ್ದೇವೆ. ಈಗ ಎಬ್ಬಿಸ ಹಂಗೆ ನಾವು ಸಂಘಟನೆ ಎಬ್ಬಿಸಿ ಹೇಳಿದ್ರೆ ಹೇಳಿದಂದ್ರೆ ಆಯ್ತಪ್ಪ ಬರ್ತಂತು ಬರೋಣ ಒಂದು ಏನೋ ಕಾರ್ಯಕ್ರಮ RSS ಕಾರ್ಯಕ್ರಮದಲ್ಲಿ ಒಂದು ವಿಶ್ವ ಪೂಜೆ ಕಾರ್ಯಕ್ರಮ ಆಯ್ತು ಬರೋದು ನೋಡೋಣ ನಮ್ಮ ಕೆಲಸ ಇದೆ ಒಂದು ಬಿಟ್ಟಿದ್ದು. ಈ ನಮ್ಮ ನಿರ್ಲಕ್ಷ್ಯದಿಂದ ನಾವು ಸಂಘಟನೆ ಯಾವುದೇ ಹಣ ಪಗಾರ ಏನೇ ತೋಲಾರೆ ಸಮಾಜಕ್ಕಾಗಿ ಇವತ್ತು ನಾವು ದುಡಿತೀವಿ. ಯಾಕೆ ನಮ್ಮ ಹಿಂದೂ ಧರ್ಮ ಉಳಿಬೇಕು, ನಮ್ಮ ಭಾರತ ರಾಷ್ಟ್ರ ಉಳಿಬೇಕು, ಈ ದೇಶ ಉಳಿಬೇಕು. ಇವತ್ತು ಲವ್ ಜಿಹಾದ ಬಂದು ಈಗ ಲ್ಯಾಂಡ್ ಜಿಹಾದ ಪ್ರಾರಂಭ ಆಗಿದೆ. ಈಗ ಈ 4-5 ವರ್ಷದ ಲ್ಯಾಂಡ್ ಜಿಹಾದ್ ಕೂಡ ಪ್ರಾರಂಭ ಆಗಿದೆ. ಅದು ಲ್ಯಾಂಡ್ ಜಿಹಾದ ಅತ್ಯಂತ ಅಪಾಯಕಾರಿ ನಡೆಯೋದು.
ಲವ್ ಜಿಹಾದ್ ಬಗ್ಗೆ ನಾವು 20 ವರ್ಷ ಹಿಂದೆ ಬಜರಂಗದಳದಿಂದ ನಾವು ಹೇಳ್ತಾ ಇದ್ದೀವಿ. ಇಡೀ ಹಳ್ಳಿಯಲ್ಲಿ ಹೇಳ್ತೀವಿ, ಇವತ್ತು ನಮ್ಮ ಮಕ್ಕಳು, ನಮ್ಮ ತಂಗಿಗಳು, ನಮ್ಮ ತಾಯಂದ್ರು ಜಾಗೃತ ಆಗಿರೋದು ಹೇಳಿದ್ರು ಯಾರೇ ಕಿವಿ ಕೇಳ್ತಾರೆ. ಇವತ್ತು ಲವ್ ಜಿಹಾದ್ ಒಂದು ವ್ಯವಸ್ಥೆದ ಹಿಂದೆ, ಅದರ ಹಿಂದೆ ಒಂದು ISI ಸಂಘಟನೆ ಇದೆ, ಮುಸ್ಲಿಂ ಸಂಘಟನೆಗಳಿದೆ. ಆ ಸಂಘಟನೆ ಸೆಂಟರ್ಗಳು ಪ್ರತಿ ಜಿಲ್ಲಾ ಕೇಂದ್ರಗಳಿವೆ. ಅಷ್ಟೇ ಅಲ್ಲ, ಇಲ್ಲಿದ್ದಂಥ ಎಲ್ಲಾ ಮಸೀದಿಗಳಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಹುಡುಗರಿಗೆ. ಏನ್ ಟ್ರೈನಿಂಗ್ ಕೊಡ್ತಾರೆ, ಹ್ಯಾಂಗ ಮಾಡಬೇಕು ಲವ್ ಜಿಹಾದ್? ಯಾಕೆ ಲವ್ ಜಿಹಾದ್ ಮಾಡ್ಬೇಕಂದ್ರೆ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗಬೇಕು, ಈ ದೇಶವನ್ನು ಇಸ್ಲಾಂ ರಾಷ್ಟ್ರ ಮಾಡಬೇಕು, ಒಂದೇ ಉದ್ದೇಶ. ಅದು ಬಿಟ್ಟು ಏನಿಲ್ಲ ಅವರಿಗೆ. ಭಾರತ ದೇಶ ಜಗತ್ತಿನಲ್ಲಿ ಬಲಿಷ್ಠ ರಾಷ್ಟ್ರ ಆಗ್ತಾ ಇದೆ. ಭಾರತ ದೇಶಕ್ಕೆ ಇದಕ್ಕ ಹಿಂದೆ ಮಾಡಬೇಕು, ಇದನ್ನು ಕೂಡ ಮುಸ್ಲಿಂ ರಾಷ್ಟ್ರ ಮಾಡಬೇಕು. ಇಡೀ ಸುತ್ತಮುತ್ತ ಎಲ್ಲ ಮುಸ್ಲಿಂ ರಾಷ್ಟ್ರಗಳಿವೆ. ಇವರು ಕ್ರಾಂತಿ ಮಾಡ್ತಾರೆ ಅಂದ್ರೆ ಹುಡುಗಿಯರ ಮುಖ, ನಮ್ಮ ಹಿಂದೂ ಹುಡುಗಿಯರು ಯಾವ ಜಾತಿ ಅನ್ನೋದಲ್ಲ, ಅವ್ರು ಯಾವ ಲಿಂಗಾಯತ ಇರ್ತಾರೋ, ಸ್ವಾಮಿ ಇರ್ತಾರೋ, ಏನ್ ರೆಡ್ಡಿ ಇರ್ತಾರೋ, ದಲಿತ ಇರ್ತಾರೋ ಗೊತ್ತಿಲ್ಲ. ಒಟ್ಟ ಆ ಹುಡುಗಿ ನಾವು ಕ್ಯಾಚ್ ಹಾಕಬೇಕು, ಲವ್ ಮಾಡಬೇಕು, ಮತಂತ್ರಗೊಳಿಸ್ಬೇಕು. ಹ್ಯಾಂಗ ಮತಂತ್ರಗೊಳಿಸ್ಬೇಕು ಅಂದ್ರೆ ಈ ಮಸೀದಿಗಳ ಮುಖಾಂತರ ದುಡ್ಡು ಹೋಗ್ತಾವ ಈ ಹುಡುಗರಿಗೆ. ಅವರಿಗೆ ಚಪ್ಪಲ ಪ್ಯಾಂಟ್ ಒಂದು 50 ರೂಪಾಯಿ ಗಾಗಲ್ಸ್ ಎಲ್ಲ ಕೊಡ್ತಾರ ಅವ್ರಿಗೆ. ಮತ್ತೆ ಬೇಕಾದ್ರೆ ಬೈಕ್ ಕೊಡ್ತಾರ. ಎಲ್ಲರೂ ಕಾಲೇಜ್ ಕಾಂಪ್ಲೆಕ್ಸ್ ಇರ್ತಾವ, ಅಲ್ಲಿ ಹೋಗ್ಬೇಕು, ಕಾಲೇಜ್ ಹೋಗ್ಬೇಕು. ಆ ಹುಡುಗಿ ಲವ್ ಹ್ಯಾಂಗ ಲವ್ ಮಾಡೋದು? ಡೈರೆಕ್ಟ್ ಮಾಡೋದು ಲವ್. ಅವರು ಡೈರೆಕ್ಟ್ ಲವ್ ಮಾಡೋದು ಹ್ಯಾಂಗ ಮಾಡ್ತಾರ? ಮುಸ್ಲಿಂ ಹುಡುಗಿ ಇರ್ತಾರ, ನಮ್ಮ ಹುಡುಗಿಯರು ನೋಡಿ ಮುಸ್ಲಿಂ ಹುಡುಗಿ ಇರ್ತಾರ. ಆ ಮುಸ್ಲಿಂ ಹುಡುಗಿಗೆ ಏನಂತಾರ, ಆ ಹುಡುಗಿ ಏನಪ್ಪ ಅಂದ್ರೆ ಪಾಟೀಲ್ ಹುಡುಗಿ, ಹಿರೇಮಠ ಹುಡುಗಿನಿ ನೀ ಅದು ಗೆಳತ ಮಾಡು, ಹುಡುಗಿ ಗೆಳತ ಮಾಡು. ಗೆಳತ ಮಾಡ ನಂತರ ಆ ಹುಡುಗಿ ಗೆಳತ ಮಾಡ್ತಾರ, ಚಾ ಹೋಟೆಲ್ ಹೋಗ್ತಾರ, ನಾಷ್ಟ ಮಾಡ್ತಾರೆ, ಎಲ್ಲ ಮಾಡ ನಂತರ ಮನೆಗೆ ಕರ್ಕೊಂಡ್ ಬರ್ತಾರ. ಮನೆಗೆ ಕರ್ಕೊಂಡ್ ಬಂದು ಹೇಳಿ ಅವ್ರ ಮನೆ ಅವ್ರ ತಮ್ಮ ಅವ್ರ ಅಣ್ಣ ಯಾರು ಇರ್ತಾರ, ಏ ಇವ ನಮ್ಮ ತಮ್ಮ, ಇವ ನಮ್ಮ ಅಣ್ಣ, ನಿಮ್ಮ ನಮ್ಮ ಕಾಕನ ಮಗ, ಹ್ಯಾಂಗ ನಮಗೆ ಸಲ್ಮಾನ್ ಖಾನ್ ಇದ್ದಾನ ನೋಡು, ಯಾ ಶಾರುಖ್ ಖಾನ್ ಇದ್ದಾನ ಅವನು. ಅವ್ರು ಒಂದು 100 ರೂಪಾಯಿ ಪ್ಯಾಂಟ, 100 ರೂಪಾಯಿ ಅಂಗಿ, ಗಾಗಲ್ ಹಾಕೊಂಡು ಹಿಂಗ್ ಡ್ರೆಸ್ ಮಾಡ್ಕೊಂಡು ನೋಡು, ಸಲ್ಮಾನ್ ಖಾನ ಶಾರುಖ್ ಖಾನ್ ಸಿಗೋದ್ರ ಇಲ್ಲೇ ಸಿಕ್ಕ ನೋಡು ಸಲ್ಮಾನ್ ಶಾರುಖ್ ಖಾನ. ಗಿಫ್ಟ್ ಕೊಡ್ತಾರ, ಗಿಫ್ಟ್ ಅದು ಕೊಟ್ಟು ಮಾಡಿ ಆಮೇಲೆ ಪ್ರೀತಿ ಮಾಡ್ತಾರ. ಪ್ರೀತಿ ಮಾಡಿದ ನಂತರ ಆಮೇಲೆ ಕೂಡ ಅವರು ಲೈಂಗಿಕ ಕೂಡ ಅವರು ಹೋಗ್ಬೇಕಂತ ಹೇಳ್ತಾರ. ಅದು ಸಹ ಆದ್ರಿಂದ ಮದುವೆ ಆಗ್ಬೇಕು. ಮದುವೆ ಆದ ಬಿಡೋದು ಮದುವೆ ಯಾವ ಕಾಲಕ್ಕೆ ಅದು ಮದುವೆ ಯಾವ ವ್ಯವಸ್ಥಿತವಾಗಿ ಒಂದೊಂದು ಜಿಲ್ಲಾ ಕೇಂದ್ರದಲ್ಲಿ ಒಬ್ಬ ಮೌಲ್ಯಗಳು ಇರ್ತಾವ, ಒಂದು ಮಸೀದಿಗಳಿರ್ತಾವ, ಮದುವೆ ಮಾಡಕ್ಕೆ ಇರ್ತಾವು ಫುಲ್ ಅದು ಮದುವೆ ಮಾಡಕ್ಕೆ ಇರ್ತಾವ. ಅಲ್ಲಿ ಪೂರ್ತಿ ಮದುವೆ ಮಾಡಿ ನಿಕಾ ಮಾಡಿ ಎಲ್ಲ ಅಲ್ಲಿ ಸಂಪೂರ್ಣ ಮಾಡಿ ಅವ್ರಿಗೆ ಉದ್ಯೋಗ ಹಚ್ತಾರೆ. ಬೇರೆ ಯಾವುದೇ ಉದ್ಯೋಗ ಒಂದು ಎಲ್ಲಿ ವೆಲ್ಡಿಂಗ್ ಶಾಪು ಅಥವಾ ಎಲ್ಲಾರು ಮೆಕ್ಯಾನಿಕ್ ಎಲ್ಲ ಅಲ್ಲಿ ಹಚ್ಚ, ಅಲ್ಲಿ ಹೋಗಿ ಅವರಿಗೆ ಕೆಲಸಕ್ಕೆ ಹಚ್ತಾರೆ. ಅಲ್ಲಿ ಪೂರ್ತಿ ಮೈಂಡ್ ವಾಶ್ ಮಾಡ್ತಾರೆ ನಮ್ಮ ಹುಡುಗಿ. ನಿಮ್ಮ ಹಿಂದೂ ಧರ್ಮದ ಏನಿಲ್ಲ, ನಮ್ಮ ಹ್ಯಾಂಗ ಸಣ್ಣ ಮಕ್ಕಳು ಎಲ್ಲ ನಿಮ್ಗೆ ಅವ್ರು ಏನ್ ಬೇಕಾದ ತಿನಿಸು ಉಣಿಸ್ತಾರ. ಉಣಿಸಿ ಪೂರ್ತಿ ಮೈಂಡ್ ವಾಶ್ ಮಾಡಿ ಹಿಂದೂ ಎಂಬುದೇ ಬಾಯಿ ಅನ್ಸ್ಕೊಂಡು ಬರೀ ಇಸ್ಲಾಂ ಅಂತ ಅನ್ಸ್ಬಿಡ್ತಾರ. ಪೂರ್ತಿ ನಮಾಜ್ ಮನಸ್ಸಾಗ ಹಚ್ಚಿ ಬಿಡ್ತಾರ. ಅವ್ರು ಮದುವೆ ಮಾಡ್ಕೊಂಡು ಒಂದು ಎರಡು ಮಕ್ಕಳು ಹರಿತಾರ. ಮತ್ತೆ ಆಕಿಗೆ ಮುಸ್ಲಿಂ ಚಿತ್ರಕ್ಕ ಅದಕ್ಕ ಹತ್ತಿ ಕತ್ತರ್ಕೊಂಡು ಹಾಕಿಬಿಡ್ತಾರ. ಹಾಗೆ ಹೊರಗೆ ಜಗತ್ತು ತೋರ್ಸಲ್ಲ.
ಮತ್ತೊಂದು ಮದುವೆ ಮಾಡ್ತಾರೆ ಮಕ್ಕಳು, ಮತ್ತೊಂದು ಮದುವೆ ಮಾಡ್ಕೊಂಡು ಮತ್ತೊಂದು ಎರಡು ಹೆಡೆಯೋದು, ಮತ್ತೆ ಕತ್ತಿದ್ದು ಇಲ್ಲದೆ ಬಾಳ ಒಂದು ಏನೋ ಒಂದು ಅದಕ್ಕೊಂದು ಒಂದು ಇದು ಕೊಟ್ಟು ಬಿಡೋದು ಯಾವ ಪ್ರಯತ್ನ.
ಜಿಲ್ಲಾ ವೈದ್ಯಕೀಯ ಪ್ರಕೋಷ್ಠದ ಸಂಚಾಲಕ ಡಾಕ್ಟರ್ ವೀರೇಶ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಕೆಂಚಪ್ಪ ಬಿರಾದಾರ್, ವಿಎಚ್ಪಿ ತಾಲೂಕಾ ಅಧ್ಯಕ್ಷ ಶಿವಭೋಗಪ್ಪ ರಾಂಪುರ್, ದಲಿತ ಮುಖಂಡ ಹರೀಶ್ ನಾಟಿಕರ್, ಪುರಸಭೆಯ ಸದಸ್ಯೆ ಸಹನಾ ಬಡಿಗೇರ್ ಮಾತನಾಡಿ, ನೇಹಾ ಹಿರೇಮಠ್ ಬಿಭತ್ಸ ಹತ್ಯೆಯ ಹಿಂದೆ ಲವ್ ಜಿಹಾದ್ನ ವ್ಯವಸ್ಥಿತ ಸಂಚಿದೆ. ಹಿಂದೂಗಳ ದೇಶದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ರಾಜ್ಯದಲ್ಲಿ ಹೆಣ್ಣು ಮಕ್ಕಳು ಶಾಲೆಗೆ ಹೋಗದಂತ ಭಯದ ವಾತಾವರಣ ನಿರ್ಮಾಣವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನೇಹಾ ಫೋಟೋ ವೈರಲ್ ಮಾಡಿ ಜನರ ದಿಕ್ಕು ತಪ್ಪಿಸುವ ಕೆಲಸ ನಡೆದಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ನೇಹಾ ಕುಟುಂಬಕ್ಕೆ ಧೈರ್ಯವನ್ನ ನೀಡದೆ ಬೇಜವಾಬ್ದಾರಿತನದ ಹೇಳಿಕೆಯನ್ನ ನೀಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನೇಹಾ ಹಿರೇಮಠ ಅವರ ಸಾವು ಎಲ್ಲರ ಸಾವಿನಂತಲ್ಲ, ಇದು ಒಂದು ಕಗ್ಗೊಲೆ ಆಗಿರುವಂತಹ. ಆದ್ರೆ ನಮ್ಮ ನಾಯಕರಾದಂಥವ್ರು ಅದಕ್ಕೆ ಸ್ಪಂದನೆ ಯಾವ ರೀತಿ ಇತ್ತು ಅಂತ ನಾವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿದ್ದೀವಿ. ಆ ಒಂದು ಕಾರಣದಿಂದ ಇದೇ ರೀತಿ ಬಿಟ್ಕೊಂತ ಹೋದ್ರೆ ಇದು ಒಂದು ಸಾವಲ್ಲ, ಇವತ್ತು ಅಲ್ಲಿ ಆಗಿರುವಂತಹದ್ದು ನಾಳೆ ನಮ್ಮ ಮನೆಯಲ್ಲೇ ಆಗ್ಬೋದು, ನಮಗೆ ಇಂಥ ಇದು ಬರ್ಬೋದು ಅನ್ನುವಂತಹ ಒಂದು ದುಃಖದಲ್ಲಿ ಆ ಒಂದು ಮಗುವಿನ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಒಂದು ವಿಚಾರದಲ್ಲಿ ನಾವಿಲ್ಲೆಲ್ಲ ಸೇರಿರುವಂತದ್ದು. ಆ ರೀತಿ ಕೊಲೆ ಮಾಡಬೇಕಾಗಿದ್ರೆ ಅದಕ್ಕೊಂದು ವ್ಯವಸ್ಥಿತವಾದಂತ ಟ್ರೈನಿಂಗ್ ಇದ್ದಂತ ವ್ಯಕ್ತಿಗಳನ್ನ ಮಾತ್ರ ಆ ರೀತಿ ಕೆಲಸ ಮಾಡಬಹುದು. ವ್ಯವಸ್ಥಿತವಾದಂತ ಟ್ರೈನಿಂಗ್ ಎಲ್ಲಿ ಸಿಗ್ಬೇಕು? ಅದಕ್ಕೆ ಸಿಗುವಂತ ಕೊಡುವಂತ ಏಜೆನ್ಸಿಗಳಿದಾವ. ಆ ಏಜೆನ್ಸಿಗಳು ಕೊಟ್ಟಂತ ಇದ್ದಲ್ಲೇ ಮಾತ್ರ ಅಷ್ಟು ವ್ಯವಸ್ಥಿತವಾಗಿ ಅಷ್ಟು ಮರ್ಸಿಲೆಸ್ ನಾವು ಆಗಿ ಅದನ್ನ ಕೊಲೆ ಮಾಡಿ ಲವ್ ಜಿಹಾದಿ ಅನ್ನೋದಕ್ಕ ನಾವು ಕಲ್ಪನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದೆಲ್ಲವನ್ನೂ ನೋಡಿದ್ರೆ, ಇದನ್ನೆಲ್ಲ ನಡೆದಂತ ಘಟನೆಗಳು ನೋಡಿದ್ರೆ ಇದು ಎಲ್ಲೋ ಒಂದು ಲವ್ ಜಿಹಾದಿಗೆ ಕನೆಕ್ಟ್ ಆಗಿದೆಯೇನೋ ಅಂತ ಅನ್ನುವಂತ ಒಂದು ಪ್ರಸಂಗ ಬರ್ತದೆ. ಅದಕ್ಕ ಮಾನ್ರೆ, ನಾವೆಲ್ಲರೂ ಕೂಡಿ ಇಂಥ ಒಂದು ಪ್ರಸಂಗದಲ್ಲಿ ನಮ್ಮ ಮನೆತನವನ್ನ ನಾವು ಉಳಿಸ್ಬೇಕಾಗಿದೆ.
ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳಿಗೆ ಭದ್ರತೆ ಇಲ್ಲದಂತ ಪರಿಸ್ಥಿತಿ ಇದು. ನಮ್ಮ ಮಕ್ಕಳು ನಮ್ಮ ಕಣ್ಣೆದುರಿಗೆ ಈ ರೀತಿ ಸಾವನ್ನ ನಾವು ನೋಡ್ಬೇಕಾಗ್ತದೆ. ಇವತ್ತ ನೇ ಇರಬಹುದು, ನಾಳೆ ನಮ್ಮ ಮಕ್ಕಳು ಯಾಕೆ ಬಲಿ ಆಗಬಾರ್ದು ಆಗಲ್ಲ ಅಂತಕ್ಕಂಥ ವಿಚಾರ ನಾವು ನಮ್ಮ ಆತ್ಮಕ್ಕೆ ನಾವು ತಿಳ್ಕೊಬೇಕಾಗ್ತದೆ. ಅದಕ್ಕೆ ದಯವಿಟ್ಟು ಬರ್ತಕ್ಕಂಥ ದಿನಮಾನಗಳಲ್ಲಿ ಏನು ಈ ಭಾರತ ಮಾತೆಯನ್ನ ಶಾಂತಿ ಸೌಹಾರ್ದತೆಯಿಂದ ಬಾಳ್ತಕ್ಕಂಥ ಒಂದು ವಾತಾವರಣನ ನಿರ್ಮಾಣ ಮಾಡೋದು ನಮ್ಮ ಕೈಯಲ್ಲಿ. ಈಗ ಎಷ್ಟು ಅವ್ರ ತಂದೆ ತಾಯಿ ಎಷ್ಟು ದುಃಖ ಪಡ್ತಾರೆ, ಇಡೀ ಕರ್ನಾಟಕ ಜನತೆನೇ ಇವತ್ತು ದುಃಖ ಪಡ್ತಾರೆ.
ಏನ್ ತಪ್ಪು ಮಾಡಿದ್ರು ಆಕಿ? ನಿರಪರಾಧಿ. ಏನೋ ಮುಗ್ಧ ಜೀವಿಗಳ ಒಂದು ಮಾರಣ ಹೋಮ ಇವತ್ತು ಕರ್ನಾಟಕ ನಡೀತದೆ. ಮುಗ್ಧ ಜೀವಿಗಳ ಮಾರಣ ಹೋಮ. ಬಾಳ ಬದುಕಬೇಕು ಅವರು. ಅವ್ರ ಮುಂದೆ ಭಾರತ ಮಾತೆ ಏನೋ ಒಂದು ದೊಡ್ಡ ಶಕ್ತಿ ಆಗ್ತಕ್ಕಂಥ ವ್ಯಕ್ತಿಗಳು ಇವತ್ತಿಗೆ ಮಾರಣ ಹೋಮ ಅಂತಂದ್ರೆ.
ಜಂಗಮರು ನಿಮಗೇನಾದರೂ ನಿಮ್ಮ ಸರ್ಕಾರಕ್ಕೇನಾದರೂ ಶಾಪ ಕೊಟ್ರೆ ಮುಂದಿನ 6 ತಿಂಗಳದಾಗ ನಿಮ್ಮ ಸರ್ಕಾರ ಉರುಳಿ ಹೋಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಈ ಸಭೆ ಮೂಲಕ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಏನಾಗ್ತದೆ ಇವತ್ತು ನಮ್ಮ ಭಾರತ ದೇಶದಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ?
ಒಂದು ಆ ಕುಟುಂಬಕ್ಕೆ ಹೋಗಿ ಒಂದು ಇದು ಪ್ರಸ್ತಾಪನೆ ಮಾಡ್ಬೇಕಾಗಿತ್ತು. ಏನಂತ, ಇಲ್ಲಮ್ಮ ನಿಮ್ ಜೊತೆ ಇದೀವಿ, ಇದೇನಿದೆ ನೋಡೋಣ ಅಂತ ಹೇಳ್ಬೇಕಾಗಿತ್ತು. ಬಟ್ ಅವ್ರು ವೈಯಕ್ತಿಕ ಅಂತ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಆ ಹುಡುಗ ಹುಡುಗಿನ ಪ್ರೀತಿ ಮಾಡ್ತಾ ಇದ್ರೆ ಆ ಹುಡುಗಿ ಯಾರ ಕೈಯಿಂದ ಮುಟ್ಟಕ್ ಸತೆ ಅವ್ರು ನೋಡ್ತಾ ಇರಂಗಿಲ್ಲ. ಆ ಹುಡುಗ ಆ ತರ ಕ್ರೂರಿ 9 ಸರಿ ಚಾಕು ಚುಚ್ತಾ ಇದ್ದಾರೆ. ಆ ತಾಯಿಗೆ ಎಷ್ಟು ನೋವಿರ್ಬೇಕು, ಎಲ್ಲ ಹೆಣ್ಮಕ್ಳಿಗೆ ಎಷ್ಟು ನೋವ್ತಾ ಇರ್ಬೇಕು. ಇನ್ನೊಂದು, ಇದೇ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಈ ತರ ಆಗ್ತಾ ಇದೆ. ನನ್ ಮಗಳು ವಿದೇಶದಲ್ಲಿ ಕಲಿತಾ ಇದ್ದಾರೆ, ಅವಳಿಗೆ ಯಾರು ನ್ಯಾಯ ಕೊಡ್ಬೇಕು, ಯಾರು ಅವಳು ನೋಡ್ಬೇಕು, ಎಷ್ಟು ತ್ರಾಸ ಆಗತ್ತೆ. ಯಾಕಂದ್ರೆ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಅವರು ಈ ತರ ಮಾಡಬಾರ್ದಾಗಿತ್ತು ಅಂತ ನಾ ಈ ಸಭೆ ಮೂಲಕ ಹೇಳ್ತಾ ಇರ್ತೇನೆ. ಇಲ್ಲಿ ಯಾವ ಪಕ್ಷ ಅಂತ ಹೋಗ್ಬಾರ್ದು, ನಾ ಬಿಜೆಪಿ ಇರುವುದು, ಆದ್ರೆ ಒಂದು ಮಹಿಳೆಗೆ ನ್ಯಾಯ ಸಿಗ್ಬೇಕಾದ್ರೆ ಇಲ್ಲಿ ಪಕ್ಷ, ಅದು ಜಾತಿ, ಅದು ಏನು ನೋಡ್ಬಾರ್ದು. ಯಾವುದೇ ಮಹಿಳೆಗೆ ಏನೇ ಆದ್ರೂ ಅವ್ರ ಸಂಘಟನೆ ನಾವು ಇರ್ತೀವಿ ಅಂತ ಎಲ್ಲರೂ ಧೈರ್ಯದಿಂದ ಹೇಳ್ಬೇಕು ಅಂತ ರಾಜಕೀಯ ವ್ಯಕ್ತಿಗೆಲ್ಲ, ಮಂತ್ರಿಗಳಿಗೆ ಮತ್ತೆ ಗೃಹ ಸಚಿವರು ಎಲ್ಲರಿಗೂ ಕೇಳ್ಕೊತೀನಿ. ನಿಜವಾಗ್ಲೂ ಆ ಹುಡುಗಿಗಾಗಿರ್ತಕ್ಕಂಥ ನೋವು ಎಂದೂ ಬರಕ್ಕಾಗಲ್ಲ. ಯಾಕಂದ್ರೆ ತಾಯಿ 9 ತಿಂಗಳು ಇತ್ತು, ಡೆಲಿವರಿ ಟೈಮ್ ತ್ರಾಸ ಆಗ್ತಾ ಇರೋದು ಅದು ನೋವಲ್ಲ. ಇದು ಏನ್ ಚಾಕು ಚುಚ್ತಾ ಇರ್ತಾರಲ್ಲ ಅಷ್ಟ ಆ ನೋವು ನಮ್ಮನ್ನ ತಡ್ಕೊಳಕ್ ಆಗಂಗಿಲ್ಲ. ಆ ನೋವು, ಈ ನೋವಿನಿಂದ ಆ ನೋವು ಏನು ಅಲ್ಲ ಅಂತ ಅನಿಸ್ತಾ ಇದೆ. ಅದಕ್ಕೆ.
ಯಾವ ಇಬ್ರು ಫೋಟೋ ಸಿಕ್ಕರೆ ಸಾಕು, ಯಾವ ರೀತಿ ನೀವು ಏನ್ ಬೇಕಾದ ರೀತಿಯಲ್ಲಿ ಜೋಡಿಸ್ಬೇಕು, ಆ ರೀತಿ ಜೋಡಿಸಿ ಫೇಸ್ಬುಕ್ಕಿಗೆ ಹುಡುಗಿದ ತಪ್ಪನ್ನು ಲೆಕ್ಕದಾಗ ನೀವು ಏನು ಮಾಡಿದಿರಲ್ಲ, ನೀವು ಮನುಷ್ಯರಿಗೆ ಹುಟ್ಟಿದಿವ್ಯಾ? ಮನುಷ್ಯತ್ವ ಐತೆ ನಿಮ್ಮಲ್ಲೇ? ಆ ಒಂದು ಅಂತ ಜನ ಕ್ರೂರಿ ಜನ ಅದನ್ನು ಮಾಡ್ಬೇಕಾದ್ರೆ ಯಾರು ಮಾಡಿಲ್ಲ. ಈ ಲವ್ ಇದೇ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳನ್ನ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತ ಲವ್ ಜಿಹಾದಿಂದ ನಮ್ಮ ಹಿಂದೂಗಳ ಪರಿಸ್ಥಿತಿ ಏನಾಗ್ಯದ, ಅದನ್ನ ಅರ್ಥ ಮಾಡ್ಕೊಳ್ರಿ. ಮತಾಂತರದಿಂದ ಏನಾಗಿದೆ ಅದನ್ನ ಅರ್ಥ ಮಾಡ್ಕೊಳ್ರಿ ದಯಮಾಡಿ. ಈ ರೀತಿ ಸಂಘಟನೆ ಇತ್ತು ಅಂತಂದ್ರೆ ಯಾರ ಮಗನ ಬಂದ್ರು ನಮ್ಮನ್ನು ಅಳಿಗಾಡ್ಸಕ್ ಸಾಧ್ಯ ಇಲ್ಲ.
ಕಗ್ಗೊಲೆ ಏನಾಗಿದೆ ಅದಕ್ಕೆ ನಿನ್ನೆ ನಾ ಹೇಳಿದೆ ಮೀಡಿಯಾ ಮುಖಾಂತರ, ತುರ್ತು ಇದಕ್ಕೊಂದು ಪರಿಹಾರ ಕಂಡು ಹಿಡಿಯಬೇಕು ಸರ್ಕಾರ.
ಈಗ ಬೇರೆ ಬೇರೆ ದೇಶದೊಳಗೆ ಹೆಂಗೆ ಕಾನೂನು ಅದ, ಆ ಪ್ರಕಾರ ಈ ಕೊಗ್ಗಲಿ ಎಲ್ಲರೂ ನೋಡ್ಯಾರ, ಮೀಡಿಯಾದವ್ರು ಬಂದದ, ಎಲ್ಲ ಇದು CCTV ಫುಟೇಜ್ನು ಬಂದದ್ದೇ ಅದು. ಇನ್ನು ತಡ ಮಾಡಲಾರ್ದೆ ಈ ಸರ್ಕಾರ ಏನದ, ನೇಹಾ ಹಿರೇಮಠ ಅವರ ಕಗ್ಗೊಲೆ ಆದಂಥ ಇದಕ್ಕೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ.
ನೇಹಾ ಹಿರೇಮಠ ಶ್ರದ್ಧಾಂಜಲಿ ಸಭೆಯಲ್ಲಿ ನೇಹಾಳ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಮೇಣದ ಬತ್ತಿಯನ್ನು ಹಚ್ಚಿ ಮೌನಾಚರಣೆಯನ್ನ ಮಾಡಲಾಯಿತು. ಶ್ರದ್ಧಾಂಜಲಿ ಹಾಗೂ ಹಿಂದೂ ಜಾಗೃತಿ ಸಭೆಯಲ್ಲಿ ಪಟ್ಟಣದ ಎಲ್ಲ ವ್ಯಾಪಾರಸ್ಥರು, ನಾಗರಿಕರು, ಹಿಂದೂಪರ ಸಂಘಟನೆಗಳು ಭಾಗವಹಿಸಿದ್ದವು. ಮುದ್ದೇಬಿಹಾಳ ಪಟ್ಟಣ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿಕೊಂಡು ಸಭೆಯಲ್ಲಿ ಭಾಗವಹಿಸುವ ಮೂಲಕ ಶ್ರದ್ಧಾಂಜಲಿ ಮತ್ತು ಹಿಂದೂ ಜಾಗೃತಿ ಸಭೆಗೆ ಬೆಂಬಲವನ್ನು ಸೂಚಿಸಿದ್ದವು.